ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಸೊ ಇವತ್ತ ಗುರುವಾರ ನೋಡ್ರಿ ಫ್ರೆಂಡ್ಸ, ಗುರುವಾರದ ನನ್ನ ದಿನಚರಿ ಯಾವ ಥರ ಇರುತ್ತೆ ಇವತ್ತು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆಕ ಯಾರೆಲ್ಲ ನನ್ನ ಸ್ನೇಹಿತರು ಹೊಸಬ್ರು ಈ ವಿಡಿಯೋನ ನೋಡಕತ್ತೀರಿ, ಪ್ಲೀಸ್ ಆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಕೊನೆವರೆಗೂ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ. ಬಡವರನ್ನು ಬೆಳೆಸ್ರಿ, ಬಡವರು ಹೆಣ್ಮಕ್ಳನ್ನು ಮುಂದೆ ತೊಗೊಂಬರ್ರಿ. ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಚಾನಲ್ ಮ್ಯಾಗ ಇರಲಿ, ನನ್ನ ಕುಟುಂಬದ ಮ್ಯಾಗ ಇರಲಿ ಅಂತ ಕೇಳ್ತಾ, ಸೊ ಈ ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡಕತ್ತೀನಿ ರೀ ಫ್ರೆಂಡ್ಸ. ಇವತ್ತು ಗುರುವಾರ ನಾಷ್ಟಕ್ಕೆ ಇವತ್ತು ಸುಸ್ಲ ಮಾಡಿದ್ದೆ. ಮಕ್ಕಳು ಯಜಮಾನ್ರು ನಾಷ್ಟ ಮಾಡಿದರು, ಚಹಾ ಕುಡಿದ್ರು, ಹೋದರು. ಮತ್ತು ಅದಾದ್ಮ್ಯಾಗ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಸಾಮಾನದೆಲ್ಲ ಗೊತ್ತಲ್ಲ ನಿಮ್ಗೆ, ಮಗಳು ಸ್ಕೂಲ್ಗೆ ಅದೆಲ್ಲ ಹೋದ್ಮ್ಯಾಗ ಉಳ್ದಿದ್ದೆಲ್ಲನೂ ಕೆಲಸ ಒಂದು ಸ್ವಲ್ಪ ಮನೆ ಎಲ್ಲ ಕೆಲ್ ಹತ್ತಿಟ್ಟು ಕಸ ಹೊಡ್ದು ಪರ್ಶಿನೂ ಒರೆಸಿದೆ. ಆಮೇಲೆ ಸ್ನಾನ ಮಾಡಿಕೊಂಡು ಈಗ ದೇವ್ರ ಪೂಜೆ ಮಾಡೀನಿ ರೀ ಇವತ್ತು ಗುರುವಾರ. ಸೊ ರಾಯರ ಪೂಜೆ, ರಾಯರನ್ನು ಕೂಡ ಕೇಳ್ಕೊಂಡಿದ್ದೀನಿ, ಒಳ್ಳೇದಾಗ್ಲಪ್ಪ ದೇವರೇ, ಎಲ್ಲರಿಗೂ ಒಳ್ಳೇದು ಮಾಡು ಅಂತ ಹೇಳಿ. ಇವಾಗ ಅಡುಗೆ ಮಾಡ್ಬೇಕು ನೋಡ್ರಿ. ಅಡುಗೆ ಮಾಡಿದಾದ್ಮ್ಯಾಗ ಒಂದು ಸ್ವಲ್ಪ ಆಮೇಲೆ ಹೊರ್ಗಡೆ ಕೆಲಸನ ಸ್ಟಾರ್ಟ್ ಮಾಡ್ಕೊತೀನಿ. ಸ್ವಲ್ಪ ಲೇಟ್ನ ಆಯ್ತು ಇವತ್ತು, ಸಾವಕಾಶ ನಡ್ದೈತಿ ಇವತ್ತಿನ ಎಲ್ಲ ದಿನಚರಿ. ಒಂದೊಂದು ಸರಿ ಈಗ ಮ್ಯಾಲಿನ ಮೇಲೆ ಕೆಲಸಗಳನ್ನ ಮಾಡ್ಕೊಂಡ್ಬಿಡ್ತೀವಿ. ಒಂದೊಂದು ಸರಿ ಏನಾಗ್ಬಿಡ್ತೈತಪ್ಪ ಅಂದ್ರೆ ಎಷ್ಟೆಷ್ಟು ಕೆಲಸಗಳನ್ನ ಮಾಡ್ಬೇಕಂತೇಳಿ ಪ್ಲಾನ್ ಮಾಡ್ಕೊಂಡಿರ್ತೀವಿ, ಅದು ಫ್ಲಾಪ್ ಆಗಿಬಿಡ್ತೈತಿ. ನಾನು ಅದಕ್ಕೆ ಏನು ಮಾಡ್ತೀನಿ, ಒಟ್ಟು ನನ್ನ ಕಡೆಯಿಂದ ಎಷ್ಟು ಆಗ್ತದಲ್ಲ ಆ ಟೈಮಿಗೆ ಅದು ಕೆಲಸ ಆಗೋದಿತ್ರ ಅದನ್ನು ಮಾಡ್ಕೋತೀನಿ. ಮೊದಲನೇ ಪ್ಲ್ಯಾನಿಂಗ್ ಮಾಡ್ಕೊಂಡೆ ಅಂದ್ರೆ ಅದು ಯಾವತ್ತೂ ಆಗಂಗೇನೇ ಇಲ್ಲ. ಯಾರಾದರೂ ಸಡನ್ನಾಗಿ ಬಂದುಬಿಡ್ತಾರ, ಇಲ್ಲ ಏನೋ ಒಂದು ಸ್ವಲ್ಪ ಮನ್ಸಿಗೆ ಬೇಜಾರಾಗ್ಬಿಡ್ತಾ, ಇಲ್ಲ ಮಕ್ಕಳು ಸ್ವಲ್ಪ ಗಲಾಟೆ ಜಾಸ್ತಿ ಆಗಿಬಿಡ್ತೈತೆ. ಇದೇ ಥರನೇ ಆಗೋದ್ರಿಂದ ನಾನು ಅಡ್ವಾನ್ಸ್ ಸ್ವಲ್ಪ ಪ್ಲ್ಯಾನಿಂಗ್ ಮಾಡ್ಕೊಳೋದು ಕಡಿಮೆನೇ. ಹಾಗಾಗಿ ಒಂದೊಂದು ಸರಿಗೆ ಏನೂ ಪ್ಲ್ಯಾನಿಂಗ್ ಇರೋಂಗಿಲ್ಲ, ಎಷ್ಟೋ ಕೆಲಸಗಳು ಆಗ್ಬಿಡ್ತಾವ. ಒಂದೊಂದು ದಿನ ಎಷ್ಟು ಟೈಮ್ ವೇಸ್ಟ್ ಆಗಿಬಿಡುತ್ತಂದ್ರೆ ಆವತ್ತಿನ ದಿನ ಏನಂದ್ರೆ ಏನು ಕೆಲಸನೇ ಮಾಡ್ಕೊಂಡಿರಂಗಿಲ್ಲ. ಈ ಥರ ನಿಮಗೂ ಅನುಭವ ಆಗಿರ್ಬೇಕಂತ ಅನ್ಕೊತೀನಿ. ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಅಲ್ಲಿ ಇದೇ ಥರ ಆಗುತ್ತಾ. ಸುಮಾರು ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿರ್ತಾರೆ, ಇಲ್ಲ ನಾವು ಅವತ್ತೇನಾದರೂ ಕೆಲಸ ಮಾಡ್ಕೋಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಅವತ್ತದು ಇಡೀ ದಿನ ಅದು ಆಗೋದೇ ಇಲ್ಲ. ಕೆಲವು ಸಲ ಏನೂ ಅನ್ಕೊಂಡಿರಂಗಿಲ್ಲ, ಎಷ್ಟು ಕೆಲಸಗಳನ್ನ ಮಾಡ್ಕೊಂಡಿರ್ತೀವಿ ಅಂತೇಳಿ. ಹೌದಲ್ರಿ, ನಾವು ಹಿಂಗೆ ಹೆಣ್ಮಕ್ಳು. ಸೊ ಪರವಾಗಿಲ್ಲ, ಬರೀ ಹೀಟ್ ಆದಂಗೆ ಆಗ್ಬಿಟ್ಟೈತ್ರಿ. ಇಲ್ಲೆಲ್ಲ ಸ್ವಲ್ಪ ಗುಳ್ಳಿದೆಲ್ಲ ಎದ್ದಿದಾವ. ಈಗ ಬೇಸಿಗೆನೂ ಸ್ಟಾರ್ಟ್ ಆಯ್ತು ನೋಡ್ರಿ. ಅದ್ರಾಗ ನಮ್ಗೆ ಸ್ವಲ್ಪ ನಿದ್ದೆ ಕಡಿಮೆ, ರಾತ್ರಿ ಲೇಟಾಗಿ ಮಕ್ಕೊಳೋದು ಮತ್ತು ಮುಂಜಾನೆ ಕೂಡ ಲಘುಟನೆ ಹೇಳೋದಿರುತ್ತಲ್ಲ. ಅಂದ್ರೆ ಒಂದೊಂದು ಸರಿ ಡಿಲೇ ಮಾಡಿ ಹೇಳ್ತೀನಿ. ಎದ್ದ ತಕ್ಷಣ ಏನಿಲ್ಲ, ನಾಷ್ಟ ಚಹಾ ಮಾಡೋದಷ್ಟೇ ಇರುತ್ತೆ. ಉಳ್ದಿದ್ದು ಆಮೇಲೆ ಸಾವಕಾಶ ಮಾಡ್ಕೋತೀನಿ. ಸ್ವಲ್ಪ ನಾಷ್ಟ ಮಾಡಿ ಚಹಾ ಮಾಡಿಕೊಟ್ಟು ಯಜಮಾನ್ರು ಹೋದ್ಮ್ಯಾಗ ಸ್ವಲ್ಪ ನನಗೆ ಗ್ಯಾಪ್ ಸಿಗುತ್ತೆ. ಅಂದ್ರೆ ಮಗಳು ಹನ್ನೊಂದುವರೆಗೆ ಹೋಗ್ತಾಳೆ ಸ್ಕೂಲಿಗೆ. ಆ ಗ್ಯಾಪ್ನಾಗ ಸ್ವಲ್ಪ ಸಾವಕಾಶ ಕೆಲಸಗಳು ನಡೀತಿರ್ತಾವ. ಬರ್ರಿ, ಇವಾಗ ಆಲ್ರೆಡಿ ಮತ್ತೆ ಮಂತ್ ಎಂಡ್ರಿ ಇವತ್ತು, ಜ ಫೆಬ್ರವರಿ ಇಪ್ಪತ್ತೆಂಟಲ್ಲ. ಸೊ ಗುರುವಾರ ಮಗಳು ಕೂಡ ಸ್ಕೂಲಿಂದ ಲಗುಟ್ ಬರ್ತಾಳೆ. ಸೊ ಬರ್ರಿ, ಈಗ ಅಡುಗೆ ಏನಾದರೂ ಮಾಡ್ಬೇಕಾ ನೋಡ್ತೀನಿ. ಸ್ನೇಹಿತರೆ, ಈಗ ನೋಡ್ರಿ, ನಾನು ಆಲ್ರೆಡಿ ಇಷ್ಟು ಮೆತ್ತನ ರೊಟ್ಟಿ ಮಾಡೀನಿ ರೀ, ಜೋಳದ ರೊಟ್ಟಿನ.
ನೋಡ್ರಿ ಮೆತ್ತಗೆ ಮಾಡೀನಿ. ಜೋಳದ್ದು ನಾನು ಭಾಳ ಕಟ್ಟಿ ರೊಟ್ಟಿ ಮಾಡಕ್ಕೆ ಹೋಗಲ್ರಿ, ಅಂದ್ರೆ ಮಾಡತ್ನಾಗನೇ ಕಟ್ಟಿ ಮಾಡಲ್ಲ, ಮೆತ್ತಗೆ ಮಾಡಿರ್ತೀನಿ. ಉಳಿದ್ ಬಂದ್ರೆ ಮತ್ತೆ ಒಂದಿನ ಒಣಗಿದ್ರೆ ತಾವ ಕಟ್ಟಿ ಆತವ್ರಿ. ಭಾಳ ಉಳಿಯಂಗೆ ಮಾಡಲ್ಲ, ಹೆಂಗೋ ಅಕಲ್ಪಿ ಒಮ್ಮೆ ಉಳಿತಾವ. ಮುಂಜಾನೆ ಸುಸ್ನ ಮಾಡಿದ್ನಂತ ಹೇಳಿದ್ನಲ್ರಿ ನಾಷ್ಟಾಕ, ಯಜಮಾನ್ರು ಇಷ್ಟು ಗಡಿಬಿಡಿ ಮಾಡ್ತಾರ್ರಿ, ಒಂದು ಸವನ ಕುಣಿತಾರ. ಹಿಂಗಾಗಿ ಇದು ಮತ್ತು ಹಂಗೆ ನೀರಾಗ ಬಿಟ್ಟೆ ಮ್ಯಾಮ್ಯಾಗಿನ ತೊಗೊಂಡು ಅವು ನೀಟಾಗಿ ಎಲ್ಲ ನೀರಾಗ ನಾವು ನೆನೆ ಇಟ್ಟಿರ್ತೀವಿ ನೋಡ್ರಿ, ತೊಳಿತೀವಲ್ಲ ಮಂಡಾಳ, ಅವಾಗ ಹಂಗೆ ಅವನ್ನ ಉಳ್ದಿದ್ವು. ಆಮೇಲೆ ಅವನ್ನ ಅದ್ರ ಮಿಕ್ಸ್ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡೆ, ಮತ್ತು ಅದು ಉಪ್ಪು ಖಾರ ಸರಿ ಹೊಂದಂಗಿಲ್ಲ ಅಂತೇಳಿ. ಸೊ ಹಂಗೆ ಇದನ್ನ ಸಪ್ರೇಟಾಗಿ ತೆಗ್ದೀನಿ. ಇದು ಸಾರಿನ ಜೊತೆಗೂ ಊಟ ಮಾಡ್ಬೋದು ರೀ ಇದನ್ನು. ಇಲ್ಲಿ ಬ ಹೆಸ್ರು ಬೇಳೆ ಕುದಿಸಿದ ಬೊಗಣಿ ನೋಡ್ರಿ ತಳಗಿಂದ, ಹಂಗೆ ಮ್ಯಾಗೇನೆ ತಿಟ್ಟಿ ನೀರು ಹಾಕ್ಕೊಂಡಿದ್ದು ಬೊಗಣಿ. ಸೊ ಮ್ಯಾಗ ಮ್ಯಾಗಿಂದ ಗ್ಯಾಸ್ ಕಟ್ಟಿ ಈಗ ಕ್ಲೀನ್ ಮಾಡ್ಕೊಂಡಿನಿ ರೀ. ಟಮಾಟಿ ಮತ್ತು ಕರಿಬೇವಿನ ಕಡ್ಡಿ ನೋಡ್ರಿ. ಹಿಂಗೆ ಅನ್ನನೂ ಆಗೈತಿ ಬಿಸಿ ಬಿಸಿದ. ಒಂದು ಸ್ವಲ್ಪ ಅಳಬೇಕ್ರಿ ಅನ್ನ. ಸಾರು ಆಗೈತ್ರಿ, ಪಲ್ಯ ಮಾಡಲಿಲ್ಲ ರೀ ಇವತ್ತು ನಾನು. ಸಾರು ಜೊತೆಗೆ ಉಂಡ್ರಾಯ್ತು ರೊಟ್ಟಿನ ಅಂತೇಳಿ ಬಿಸಿ ರೊಟ್ಟಿ ಜೊತೆಗೆ ಸಾರು ನೋಡ್ರಿ. ಸಾರು ಕೂಡ ಆಲ್ರೆಡಿ ಕುದಿಯಕತ್ತೈತಿ ಈಗ. ಬ್ಯಾಳಿ ಕಡಿಮೆ ಹಾಕಿನ್ರಿ, ಟಮಾಟಿ ಜಾಸ್ತಿ ಹಾಕಿನಿ. ತಿಳಿ ತಿಳಿ ಈ ಥರ ಮಾಡಿ ನೋಡ್ರಿ, ತೀರಾ ಗಟ್ಟಿ ಮಾಡಕ್ಕೆ ಹೋಗಿಲ್ರಿ. ಒಂಚೂರು ಈ ಥರ ಕುದಿಬೇಕಂದ್ರೇ ಇದು ಟೇಸ್ಟ್. ಬಂದ್ ಮಾಡ್ತೀನಿ ರೀ. ಮತ್ತೆ ಯಜಮಾನ್ರು ಬಂದ ಮತ್ತೊಮ್ಮೆ ಬಿಸಿ ಮಾಡಕ್ಕೆ ಬರ್ತದೆ. ಪಿಲ್ಲು ಈಗ ಪಿಲ್ಯಾಗ ಊಟ ಮಾಡಿಸ್ಬಿಡ್ತೀನಿ ರೀ ನಾನು. ರೊಟ್ಟಿ ಮುರಿದು ಹಾಕಕತ್ತೀನಿ ನೋಡ್ರಿ ಸದ್ಯಕ್ಕೆ. ಯಜಮಾನ್ರು ಬಂದ್ಮ್ಯಾಗ ಬರೇ ಮೊಬೈಲ್ ಹಿಡ್ಕೊಂಡು ಕೂತು ಬಿಡ್ತಾನೆ ರೀ ಅವ. ಹಂಗಾಗಿ ಈಗ ಅವ್ರು ಇಲ್ದಾಗ ಸ್ವಲ್ಪ ಬೆದರಿಸಿದ್ರೆ ಅನ್ಸ್ತಾನೆ ರೀ. ಅವ್ರ ಪಪ್ಪ ಬಂದಂದ್ರೆ ಮಕ್ಳು ಒಟ್ಟ ಒಂದು ಮಾತು ಕೇಳಲ್ರಿ. ಬೇಡ ಬಿಡವ ನೀವು ಉಣಿಸಿದ್ನಂದ್ರೆ ಆಗುತ್ತೆ ನೋಡ್ರಿ. ಈಗ ಬಿಸಿ ರೊಟ್ಟಿ ಸಾರು ಈ ಥರ ನನಗೆ ಭಾಳ ಲೈಕ್ ಆಗ್ತದೆ ರೀ ಊಟ. ಪಕ್ಕ ಜವಾರಿ ಮಂದಿ ನಾವು ಉತ್ತರ ಕರ್ನಾಟಕ ಮಂದಿ. ಸೊ ಈ ಥರ ಊಟ ನಿಮಗೂ ಇಷ್ಟ ಆದ್ರೆ ಹಂಗೆ ಕಮೆಂಟ್ ಮಾಡಿರಿ.
केव्हा
जेव्हा हा नसेल, हा एस एस सी पेपर जेव्हा नसेल.
काय नसेल म्हणून दिले एस एस पेपर कोणाचे आहे?
दहावी नववी.
मग आता आपल्याला कसं माहित हो एस एस पेपर कधी आहे काय आहे?
ಅವರು ಯಾಕೆ ಕೊಟ್ರಂದ್ರೆ ಆ ತಾರೀಕಿಗೆ ದವಿದವ್ರ ಪೇಪರ್ ಇರ್ತಾವ, ಆ ದಿನ ಇವ್ರದ್ದು ಸಾಲಿ ಸುಟ್ಟಿ ಇರ್ತದ, ಅಷ್ಟೇ ತಿಳ್ಕೊಳೋದು, ಹೆಚ್ಚಿನ ಏನು ಗೊತ್ತಿಲ್ಲ ಅದ್ರೊಳಗೆ.
दिलंय की तर काय?
एक एक तारीख, दोन तारीख, तीन तारीख, चार तारीख, पाच तारीख ಹಿಂಗೆ ಕೊಟ್ಟಾಳಕಿ.
ಹ್ಞೂ
ಹಂಗೆ ಐದು ದಿನ ಅವ್ರ ಪೇಪರ್ ಅವು.
ಹಾಂ, ಆ ದಿನ ಇವ್ರ ಸಾಲಿ ಇಲ್ಲ.
ಹಾಂ,
ಇಲ್ಲಿಗೆ ಮೇಡಮಿಗೆ ಮತ್ತೊಮ್ಮೆ ಫೋನ್ ಮಾಡಿ ಕೇಳ್ರಿ. ಸ್ನೇಹಿತರೆ ಇವತ್ತು ನೋಡ್ರಿ ಮೈನಕರ್ ಎಂಡಲ್ಲ, ಫೆಬ್ರವರಿ ಇಪ್ಪತ್ತೆಂಟು. ಸ್ನೇಹ ಈಗ ಮಧ್ಯಾಹ್ನಕ್ಕೆ ಸಾಲಿ ಇಲ್ಲಿಂದ ಬಂದು ನೋಡ್ರಿ.
तू परफेक्ट चांगलं ठेव
ಸೊ ಮಂತ್ ಎಂಡ್ ಅಂತೇಳಿ. ಹಾಂ, ನನ್ನ ಮಗ ನೋಡ್ರಿ ಊಟ ಮಾಡಿದ್ನಲ್ಲ ಆಗಳೇ ಮೊಬೈಲ್ ನೋಡ್ಕೋತ ಕೂತಾನ. ಸೊ ಮಗಳು ಏನೈತಿ ಈಗ ಬಂದಾಳ, ಕೈಕಾಲು ಮುಖ ತಕೋ ಊಟ ಮಾಡ್ಬಾ ಪಟ್ಟತ್ತ. ಈಗ ನಾನು ನೋಡ್ರಿ ಚುರುಮುರಿ ನೆನೆ ಇಟ್ಟಿದ್ದು ತೆಗ್ದಿದ್ನಲ್ಲ, ಸಾರ್ಕೊಂಡು ಈಗ ಊಟ ಮಾಡಕತ್ತೀನಿ. ಯಜಮಾನ್ರಿಗೆ ಎಂಥ ಚಂದ ತೊಳೆದು ಕಟ್ ಮಾಡಿ ಮುಂದಿಟ್ಟೀನಿ ತಿನ್ನಪ್ಪ ಅಂತೇಳಿ.
बस.
ಹ್ಞೂ ಬಾಸ್.
ಹಿಂಗದಾರ ನೋಡ್ರಿ ನಮ್ಮ ಮನ್ಯಾಗ. ನೀ ಕೈಕ ಮುಖ ತಕೋ, ತಿನ್ನಕತ್ತಿ, ಫ್ರೆಶ್ ಆಗು. ಮಜ್ಜಿಗೆ ತೊಗೊಂಬಂದಾರಿ, ಮಗ ಆಲ್ರೆಡಿ ಕುಡ್ದಿಟ್ಟಾನ, ಯಜಮಾನ್ರದೂ ಆಗೈತಿ. ಸೊ ನಾನು ಇಲ್ಲಿನ ಇಟ್ಕೊಂಡಿನಿ.
मला टाका.
ಆಮೇಲೆ ನಿಂಗೆ ಫ್ರಿಜ್ನಾಗ ಇಟ್ಟಿ ನೋಡ, ಇಟ್ಟಿನಿ ಫ್ರಿಜ್ನಾಗ.
तांब्या.
ಏನ ಹೇಳೋತನ ಮಗಳಿಗೆ ಸಮಾಧಾನ ಇಲ್ಲ. ಮೊದಲು ಕೈಕ ಮುಖ ತಕ್ಕೋ ಸ್ನೇಹ, ಸುಳ್ಳು ಹೇಳಕತ್ತೀವೇನ?
नाही का?
ಓಕೆ ರೀ, ನಾವು ಊಟ ಮಾಡಿ ಸಿಗ್ತೀವಿ.
ಮತ್ತು ನೋಡಿರಿ ಫ್ರೆಂಡ್ಸ, ಒಮ್ಮೆ ನಾನು ಸಂಜೆ ಮಾಡಿ ದೇವ್ರ ಮುಂದೆ ದೀಪದನ್ನೆಲ್ಲ ಹಚ್ಚಿ ಹಾಗೆ ಮತ್ತು ರಾಯರ ಚರಿತ್ರೆಯೂ ಕೂಡ ಓದಿ ಮತ್ತು ನಾನು ಪುಸ್ತಕದೊಳಗೆ ರಾಯರ ಮಂತ್ರ ಅದೆಲ್ಲನೂ ಕೂಡ ಬರಿತೀನಿ ನೋಡಿರಿ. ಅದೆಲ್ಲ ಬರೆದಾದ್ಮ್ಯಾಗ ಮತ್ತು ಇವಾಗ ಸ್ನೇಹ ವಿಡಿಯೋ ಮಾಡ್ತಾ ಇದ್ದಾಳೆ ನೋಡಿರಿ. ಇಲ್ಲಿ ಒಂಚೂರು ಜಾಗ ಭಾಳ ಹತ್ತೈತಿ ನಿಮ್ಗೆ ಗೊತ್ತಿರುವಂಗೆ. ಸೊ ಕುಂತ್ನಿ ಅಂದ್ರೆ ಫಟ್ ಅಂತ ಹೇಳಕ್ಕೆ ಬರಲ್ಲ ರೀ, ಒಂದು ಸ್ವಲ್ಪ ಕ್ರಾಸ್ ಆಗಿ ಹೇಳ್ಬೇಕಾಗತ್ತೆ. ಇಲ್ಲಿ ನೋಡಿರಿ, ನಾನು ಒಬ್ಬಳು ನಿಂತ ಮತ್ತು ಇನ್ನೊಬ್ರು ಬಂದು ನಿಂದ್ರಂಗಿಲ್ಲ, ಅಷ್ಟು ಹತ್ತಿ ಜಾಗ ಐತಿದು ಅಡುಗೆ ಮನೆ. ಸೊ ಇದ್ದಿದ್ರೊಳಗನೆ ಹೊಂದಾಣಿಕೆ ಮಾಡ್ಕೊಂಡು ಹೊರಟಿದ್ದೀವಿ. ನಮ್ಮ ಹಳೆ ಮನೆಗೂ ಕೂಡ ನಮ್ಗೆ ಹತ್ತಿ ಹತ್ತಿನ ಮನೆಗಿದ್ದು ರೂಢಿನೇ ಐತಿ. ಹಾಗಾಗಿ ನನಗೇನು ಅಷ್ಟೊಂದೇನು ಹೈರಾಣ ಅಂತ ಅನಿಸಿಲ್ಲ. ಬಟ್ ಎಲ್ಲದಕ್ಕೂ ಮುಂದೆ ಒಳ್ಳೇದಾಗ್ತದೆ. ಇವಾಗ ಒಳ್ಳೆಯ ಮನೆಯೊಳಗೆ ಇರುವಂಥ ಒಂದು ಸುಸಂದರ್ಭನೂ ಕೂಡ ಬರ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಒಂದೊಳ್ಳೆ ಬ್ಲೆಸ್ಸಿಂಗ್ಸ್ ನಮ್ಮ ಮ್ಯಾಗಿರಲಿ. ಆದಷ್ಟು ಲಘು ಲಘು ನಮ್ಮ ಹೊಸ ಮನೆ ರೆಡಿ ಆಗಲಿ. ಸೊ ಆ ಹೊಸ ಮನೆಯೊಳಗೂ ಕೂಡ ಒಳ್ಳೊಳ್ಳೆ ನನ್ನ ದಿನಚರಿಯನ್ನು ಕೂಡ ನೀವು ನೋಡ್ಬೋದು. ಅದಕ್ಕೆಲ್ಲ ನೀವು ಕಾತುರದಿಂದ ಕಾಯ್ತಾ ಇದ್ದೀರ ಅಂತ ಕೆಸ ಅನ್ಕೊತೀನಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ರಾಯರು ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಂಡು ಇವಾಗ ನೋಡಿರಿ. ಹಾಗೆ ನಾನು ಪೂಜೆ ಕುಂದ್ರಕ್ಕಿಂತ ಮುಂಚೆಕನೇ ಅನ್ನಕ್ಕೆ ಇಟ್ಟಿದ್ನೆ. ಈ ಕಡೆಗೆ ಇದು ರೀ ಅಲಸಂದಿ ಕಾಳು ಕುದಿಯಕ್ಕೆ ಇಟ್ಟಿದ್ನೆ. ಅಲಸಂದಿ ಕಾಳಿಗೇನು ಒಂದು ಸೀಟಿ ಒಳಗೆ ಕುದ್ದು ಮೆತ್ತಗಾಗಿಬಿಡ್ತಾವವ. ಸೊ ಅನ್ನ ಫುಲ್ ಸಣ್ಣ ಉರಿ ಇಟ್ಟೀನಿ, ನೀವು ನೋಡ್ತಿರ್ಬೋದು. ಅದಕ್ಕೆ ಸ್ವಲ್ಪ ಟೈಮ್ ಬೇಕೇ ಆಗ್ತದೆ. ಹಾಗಾಗಿ ಮತ್ತು ಈ ಕಡೆಗೆ ಕುಕ್ಕರು ಕೂಡ ಸ್ನೇಹ ಬಂದ್ ಮಾಡಿದ್ಲು. ಬಂದ್ ಮಾಡಿದ್ದಾದ್ಮ್ಯಾಗ ಇವಾಗ ನೋಡಿರಿ ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೆ ನಿಮ್ಗೆ. ಭಾಳ ಮೆತ್ತಗೆ ಕುದ್ದು ಬಿಡ್ತಾವ್ರಿ ಫ್ರೆಂಡ್ಸ್ ಅವು, ಲಘುಟನೆ ಕುದಿತಾವ, ಭಾಳ ಟೈಮ್ ತೊಗೊಳಂಗಿಲ್ಲ ಏನಿಲ್ಲ. ಬಟ್ ಸ್ವಲ್ಪ ಇವು ಜವಾರಿ ಅಲಸಂದಿ ಕಾಳಕ್ಕಿನ್ನ ದಪ್ಪ ಆಗಿಬಿಡ್ತಾವ್ರಿ ಕುದ್ದ ಮ್ಯಾಗ. ಇದು ಬಿಳಿ ಅಲಸಂದಿ ಕಾಳು ನೋಡ್ರಿ ಇವು. ಲಾಸ್ಟ್ ಟೈಮ್ ಅಲಸಂದಿ ಕಾಳಿಂದ ಏನಾದರೂ ಬೇರೆ ರೆಸಿಪಿ ನೀವು ಮಾಡ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ ಅಂದಿದ್ದೆ ನಾನು. ನೀವೆಲ್ಲ ಕೂಡ ವಡ ಮಾಡ್ಬೋದು ಅಂತೇಳಿರಿ. ಅದು ಕೂಡ ಒಂದು ಸರಿ ನಾನು ರೆಸಿಪಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅಂದರೆ ಮೊದಲು ನಾನು ಟ್ರೈ ಮಾಡಬೇಕಾಗತ್ತೆ ಫ್ರೆಂಡ್ಸ. ನನಗೆ ಟೇಸ್ಟಿ ಅಂದಕ್ಕೆ ಅನಿಸಿತು, ಮಾಡ್ಕೋಬೋದು ಅಂತ ಆದ್ಮ್ಯಾಗ ನಾನು ನಿಮ್ಗೆ ವಿಡಿಯೋನ ಶೇರ್ ಮಾಡ್ಕೊತೀನಿ. ಸೊ ಒಂದೊಂದು ಸರಿಗೆ ಅದು ಇದು ಏನಾದರೂ ಟ್ರೈ ಮಾಡ್ತಾನೆ ಇರ್ತೀನಿ. ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ನಾನು, ಹೊಸ ಹೊಸ ರೆಸಿಪಿಗಳು ಏನೂ ಕೂಡ ಟ್ರೈ ಮಾಡಿಲ್ಲ. ಮಾಮೂಲಿನೇ ಅಡುಗೆ ಮಾಡ್ತಾಯಿದ್ದೀನಿ, ಅವೆಲ್ಲ ಶೇರ್ ಮಾಡ್ಕೊಂಡಿನಿ ಆಲ್ರೆಡಿ. ಆ ಕಾರಣಕ್ಕಾಗಿ ನಾನು ಇವಾಗ ಸ್ವಲ್ಪ ಏನು ರೆಸಿಪಿಗಳು ನಿಮ್ಮ ಜೊತೆಗೆ ನಾನು ವಿಡಿಯೋನ ಹಂಚ್ಕೊತಾ ಇಲ್ಲ, ಬಟ್ ನೋಡೋಣಂತ ಹಾಗೆ ಮಧ್ಯೆ ಮಧ್ಯೆ ಸ್ವಲ್ಪ ರೆಸಿಪಿನೂ ಕೂಡ ಹಾಕ್ತಿರ್ತೀನಿ. ಇವಾಗ ನೋಡಿರಿ ಹಾಗೆ ಮತ್ತು ಆ ಕಡೆ ಅನ್ನನೂ ಕೂಡ ಅಳ್ಳಕ್ಕೆ ಆಯಿತು ಆಲ್ರೆಡಿ. ಇನ್ನೊಂದೆರಡು ನಿಮಿಷ ಚೆಂದಾಗಿ ಅಳ್ಳೆ ಅಂತೇಳಿ ಮ್ಯಾಗ ಮುಚ್ಚಿದ್ದೀನಿ ನೋಡಿರಿ. ಮತ್ತು ಪಿಲ್ಲು ಹಾಗೆ ಉಳ್ಳಾಗಡ್ಡಿ ತಂದು ಕೊಟ್ಟ, ಪಲ್ಯಕ್ಕೆ ಒಗ್ಗರಣೆ ಹಾಕಿದ್ರೆ ಆಯ್ತು ಅಂತೇಳಿ. ಸಾಂಬಾರದು ಏನೂ ಮಾಡಲ್ಲಾಗೀನಿ ರೀ. ಮಧ್ಯಾಹ್ನ ಆಲ್ರೆಡಿ ನಾನು ಸಾರು ಮಾಡಿದ್ನಲ್ಲ, ಹಂಗಾಗಿ ಸಂಜೆ ಮಾಡಿ ಒಂಚೂರು ಪಲ್ಯನ ಮಾಡ್ಕೊಂಡ್ರಾಯ್ತು. ಅನ್ನದ ಜೊತೆಗೆ ಮತ್ತು ರೊಟ್ಟಿ ಜೊತೆಗೂ ಆಗುತ್ತಂತೇಳಿ ರೊಟ್ಟಿ ಇದ್ದು ರೀ ಮಧ್ಯಾಹ್ನ ಮಾಡಿದ್ದು. ಸೊ ಹಾಗಾಗಿ ಮತ್ತು ಪಲ್ಯಕ್ಕೆ ಒಗ್ಗರಣೆ ಹಾಕಿದ್ರಾಯ್ತು ಅಂತೇಳಿ ಉಳ್ಳಾಗಡ್ಡಿ ನಾನು ಕಟ್ ಮಾಡಾಕತ್ತೀನಿ ನೋಡಿರಿ. ಸ್ನೇಹಿತರೆ, ಇಷ್ಟೊತ್ತನ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರಿ, ಸೊ ವಿಡಿಯೋ ಲೈಕ್ ಆಗಿರ್ಬೇಕಲ್ರಿ, ಪ್ಲೀಸ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಪಲ್ಯಕ್ಕೆ ಮಾಮೂಲಿ ಎಣ್ಣೆ, ಜೀರಿಗೆ, ಸಾಸ್ವೆ, ಉಳ್ಳಾಗಡ್ಡಿ, ಕರಿಬೇವು, ಟಮಾಟಿ ಹಾಕಿ ಅರ್ಶಿನ ಪುಡಿ ಮತ್ತು ನಾನು ಕೆಂಪು ಖಾರ ಹಾಕೀನಿ ರೀ. ಕೆಂಪು ಖಾರ ಏನೈತೆ ನೋಡಿರಿ, ಒಂಚೂರು ಕಲರ್ ಕಡಿಮೆ ಆಗೈತಿ, ಭಾಳ ತಿಂಗಳುಗಳನ್ನೇ ಆಯ್ತು ನೋಡಿರಿ ಕೆಂಪು ಖಾರ ಮಾಡಿ. ಸೊ ಮಸಾಲೆ ಖಾರ ಏನೈತೆ ನೋಡಿರಿ, ಅದು ಕಲರ್ ಮಸ್ತ್ ಬರ್ತೈತಿ. ಅದ್ರಾಗೆಲ್ಲ ಒಂದು ಮಸಾಲೆ ಪದಾರ್ಥಗಳನ್ನೆಲ್ಲನೂ ಕೂಡ ಹಾಕಿ ಮಾಡಿರುವಂಥದ್ದು. ಸೊ ಇವಾಗ ನಾನು ಮಕ ಮಸಾಲೆ ಖಾರನೂ ಆಗಕ್ಕೆ ಬಂದೈತಿ. ಕೆಂಪು ಖಾರ ಮೊದಲಿಂದ ಐತ್ರಿ, ಅದನ್ನು ಭಾಳ ಯೂಸನೇ ಮಾಡೋಂಗಿಲ್ಲ. ಹಂಗಾಗಿ ಕೆಂಪು ಖಾರ ಈಗೇನು ನನ್ನ ಬ್ಲ್ಯಾಕ್ ಮಸಾಲೆ ಖಾರ ಐತಲ್ಲ, ಅದಕ್ಕಿಂತ ಮುಂಚೆಗೆ ಕುಟ್ಟಿಸ್ಕೊಂಬಂದಿರುವಂಥದ್ದು ಖಾರ. ಬಟ್ ಹಂಗಾಗಿ ಅದು ಸ್ವಲ್ಪ ಕಲರ್ ಕಡಿಮೆ ಆಗೈತಿ. ನಿಮಗೆ ಪಲ್ಯದೊಳಗೆ ಕಲರ ಏನೋ ಅನ್ಸವಲ್ದು, ಸ್ವಲ್ಪ ವೈಟ್ ವೈಟನ್ನೇ ಕಾಣಕತ್ತದ ನೋಡ್ರಿ. ಇದು ಖಾರದ ಫಾಲ್ಟ, ಅಂದ್ರೆ ಅದು ಕಲರ್ ಅಷ್ಟೇ ಇಲ್ಲ, ಬಟ್ ಟೇಸ್ಟ್ ಅಂಕರ್ ಐತ್ರಿ. ಖಾರ ಅಂತೂ ಮಸ್ತ್ ಐತಿ. ಒಂದೊಂದು ಸರಿಗ ಕಲರ್ ನೋಡಿನೇ ಊಟ ಮಾಡಬೇಕು, ಹಬ್ಬ ಅಡ್ಗೆ ಸೂಪರ್ ಆಗೈತಂತ ಅನ್ಕೊತೀವಿ. ಬಟ್ ಅಂದ್ರೂ ಇದಕ್ಕೆ ನೋಡೋಕೆ ಒಂಚೂರು ಕಲರ್ಫುಲ್ಲಾಗಿ ಕಾಣಿಸಲ್ಲಾಗ್ಯದ, ಬಟ್ ಟೇಸ್ಟ್ ಅಂಕರ್ ಮಸ್ತಾಗಿತ್ತು. ಇದಕ್ಕೆ ಹೆಂಗೆ ಒಂದು ಸ್ವಲ್ಪ ನಾನು ಆಮ್ಯಾಗ ಚೊಲೆ ಮಸಾಲ ಪೌಡರ್ ಕೂಡ ಹಾಕಿದೆ ರೀ ನಾನು. ಕಾಳು ಪಲ್ಯಗಳಿಗೆ ಸ್ವಲ್ಪ ಚೊಲೆ ಮಸಾಲೆ ಹಾಕಿದ್ರೂ ಕಾಳು ಪಲ್ಯ ಮಸ್ತಾಗಿ ಆಗ್ತದೆ. ಇವಾಗ ಮಕ್ಳಿಗೆ ಊಟಕ್ಕೆ ಕೊಟ್ಬಿಟ್ರೆ ಆಯ್ತು ಅಂತೇಳಿ ಬಿಸಿ ಬಿಸಿ ಅನ್ನ ಮಾಡಿದ್ದೆ ನೋಡಿರಿ. ಬಿಸಿ ಬಿಸಿ ಅನ್ನ ಮತ್ತು ಜೊತೆಗೆ ಈ ಕಾಳು ಪಲ್ಯ. ಯಜಮಾನ್ರಿಗೆ ಕಾಳು ಪಲ್ಯ ಭಾಳ ಲೈಕ್ ಆಗಂಗಿಲ್ಲ, ಅಂದರೂ ಕಾಳು ಪಲ್ಯನೂ ತಿನ್ಬೇಕು ನೋಡ್ರಿ, ಅದನ್ನು ಆರೋಗ್ಯ ದೃಷ್ಟಿಯಿಂದ ಒಳ್ಳೇದಂತೆ ಯಾವಾಗಾರ ಮಾಡ್ತಿರ್ತೀನಿ. ಸೊ ಅದು ಬೇಕು ಇದು ಬೇಕಂತೇಳಿ ಫುಡ್ಡಿ ಭಾಳ ನಮ್ಮ ಯಜಮಾನ್ರು ತಿಂಡಿ ಪೋತ್ರ ಅದಾರ. ಬಟ್ ಅಂದ್ರೂ ಇಂಥದ್ದೆಲ್ಲ ತಿನ್ಬೇಕು ನೋಡ್ರಿ. ಹಾಗಾಗಿ ನಾನು ಮಾಡ್ತಾ ಇರ್ತೀನಿ. ಒಂದೊಂದು ಸರಿಗೆ ಬೈದಾಡ್ಕೊಂಡು ಊಟ ಮಾಡ್ತಿರ್ತಾರೆ. ಇವಾಗ ಬಿಸಿ ಬಿಸಿ ಅನ್ನ, ತುಪ್ಪ, ಪಲ್ಯ ಮತ್ತು ಉಪ್ಪಿನಕಾಯಿ ನೋಡ್ರಿ. ಚೂರು ರಸ ಬಿಟ್ಟು ಮಾಡೀನಿ ಪಲ್ಯ, ಅದು ಕಾಳು ಕಾಳು ಅಷ್ಟೇ ಮ್ಯಾಗ ಕಾಣಕತ್ತದ ನೋಡ್ರಿ. ಸೊ ಅದಾದ್ಮ್ಯಾಗ ಮತ್ತು ಮಕ್ಕಳಿಗೆ ಊಟಕ್ಕೆ ಕೊಟ್ಟಿದ್ನೆ ಇಲ್ಲಿ. ಯಜಮಾನ್ರು ಬರೋಕ್ಕಿಂತ ಮುಂಚೆಗೆ ಉಣ್ಸಿದ್ರೆ ಆಯ್ತು ಅಂತೇಳಿ. ಪಿಲ್ಲು ಭಾಳ ಲೇಟ್ ಮಾಡತ್ತಾನ ರೀ. ಮೊದಲು ಊಟ ಮಾಡಿಬಿಡ್ತಿದ್ನವ. ಸೊ ಚಪಾತಿ ರೋಲ್ ಮಾಡಿಕೊಟ್ರೆ ಚಿಂತಿರಲ್ಲ ರೀ ಚಪಾತಿ ಮಾಡಿದ್ರೆ.
ಸ್ವಲ್ಪ ತುಪ್ಪ, ಸಕ್ಕರೆ ಇಲ್ಲ ಉಪ್ಪಿನಕಾಯಿ, ಚಟ್ನಿ ಈ ಥರ ಏನಾದರೂ ಹಾಕಿ ರೋಲ್ ಮಾಡಿಕೊಟ್ನೆ ಅಂದ್ರೆ ಸುಮ್ಮ ಆಟ ಆಡ್ಕೊಂತ ತಿಂತಾನವ. ಅದು ಚಿಂತೆ ಇರಂಗಿಲ್ಲ. ಒಂದು ಎರಡು ಚಪಾತಿ ರೋಲ್ ಮಾಡಿಕೊಟ್ರೆ ಊಟ ಮಾಡ್ತಾನವ. ಮ್ಯಾಗ ಒಂಚೂರು ಅನ್ನ ನಾ ಉಣ್ಣಾಗ ಉಣಿಸ್ಬಿಡ್ತಿದ್ನೆ. ಆದ್ರೆ ಈಗಂತೂ ಒಂದೊಂದು ಮಾತು ಕೇಳಲ್ಲ ಬಿಟ್ಟಾನ್ರಿ ಅವ. ಕೆಟ್ಟ ಕಿಡಿಗೇಡಿ ನನ್ನ ಮಗ ಆಗ್ಯಾನ, ಉಡಾಳ್ ಮೆಂಬರ್ ಅಂತಾರಲ್ಲ ಆ ಥರ ಆಗ್ಯಾನ. ಭಾಳತನ ಹಿಡ್ಕೊಂಡು ಕೂತು ಬಿಡ್ತಾನೆ ರೀ ಅವ, ಲಘು ಲಘು ಉಣ್ಣೋದನ್ನೇ ಇಲ್ಲ. ಫೈನಲಿ ಯಜಮಾನ್ರು ಒಂದೊಂದು ತಾಸೂ ಕೂಡ ಕುಂದಿರ್ತಾನವ, ಅಷ್ಟು ಟೈಮ್ ತೊಗೊತಾನ. ಒಂದೊಂದು ತುತ್ತು ಒಂದೊಂದು ತುತ್ತು ಮತ್ತು ಏಳೋದು, ಕುಂದ್ರೋದು, ನೀರು ಕುಡಿಯೋದು. ಮುಂದೆ ನೀರು ತುಂಬಿಟ್ರು ಮತ್ತು ನೀರು ಅವೆಲ್ಲ ಕುಡ್ದು ಖಲಾಸ್ ಮಾಡ್ತಾನೆ. ಒಮ್ಮೊಮ್ಮೆ ಊಟದ್ಕಿಂತ ಹೆಚ್ಚಿಗೆ ನೀರೇ ಕುಡಿತಿರ್ತಾನೆ. ಸೊ ಬೇಡ ಬೇಡ ಅದನ್ನು ನೋಡೋದು ಕಿರಿಕಿರಿ, ಸುಮ್ಮನೆ ಸಿಟ್ಟು ಬರ್ತೈತಿ, ನಾವೇ ಉಣ್ಸಿದ್ರೆ ಆಯ್ತು ಅಂತೇಳಿ. ಈಗ ಬಿಸಿ ಬಿಸಿ ಅನ್ನ ಅದೆಲ್ಲನೂ ಕೂಡ ನನ್ನ ಪ ಕಾಳು ಪಲ್ಯ ಜೊತೆ ಕಲಸಿ ನೋಡಿರಿ, ಅಂದರೆ ಟೇಸ್ಟ್ ಆಗ್ತದೆ, ಮೆತ್ತಗಾಗುತ್ತೆ, ಹೊಟ್ಟೆನೂ ಮಕ್ಳಿಗೆ ತುಂಬ್ದಂಗೆ ಆಗುತ್ತೆ ಅಂತೇಳಿ. ಇವಾಗ ಅವ್ರಿಗೆ ಕಲಸಿ ಪಿಲ್ಲುಗೆ ಊಟ ಮಾಡ್ಸಕತ್ತೀನಿ. ಸ್ನೇಹಗೂ ನಾನೊಂದು ನಾಲ್ಕೈದು ವರ್ಷ ಊಟ ಮಾಡ್ಸೀನಿ ರೀ. ಅಂದರೆ ಪಿಲ್ಲು ಹುಟ್ಟೋವರೆಗೂ ಸ್ನೇಹಗೆ ಊಟ ನಾನೇ ಮಾಡ್ಸೀನಿ. ಆಮೇಲೆ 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 ಆಕಿಗೆ ಒಂದು ಸ್ವಲ್ಪ ರೂಢಿ ಹಾಕಿದೆ, ಸ್ಕೂಲಿಗೆ ಹೋಗಕತ್ಲು, ಬುತ್ತಿ ಕಟ್ಕೊಂಡು ಹೋಗಕತ್ಲಲ್ಲ, ಮತ್ತು ಅವಾಗಿಂದ ಆಕೆ ಚಿಂತೆ ಇಲ್ಲರಿ. ಬಟ್ ಅಂದರೂ ಹಿಂಗೆ ಹೊಟ್ಟೆ ಹಸ್ತೈತಿ ಇದು ಕೊಡು ಅಂತೇಳಿ ಹಿಂಗೆ ಕೊಸ್ರಾಡಿ ಊಟ ಮಾಡಂಗಿಲ್ಲ ಇಬ್ಬರು ಮಕ್ಕಳು. ನಾನೇ ಬೈದು ಕೊಡ್ಬೇಕು, ತಾಟ್ನಿಂದೆಲ್ಲ ಖಾಲಿ ಮಾಡಿ ಎದ್ದೇಳ್ರಿ ಅಂತಂತೇಳಿ ಸ್ವಲ್ಪ ಬೈದ್ರೇ ಫುಲ್ ಎಲ್ಲನೂ ಊಟ ಮಾಡಿ ಹೇಳ್ತಾರೆ. ಇರ್ಲಿಕ್ಕಂದ್ರೆ ಭಾಳ ನಕ್ರ ಮಾಡ್ತಾರೆ ರೀ ಇಬ್ಬರೂ ಮಕ್ಕಳು. ನಿಮ್ಮ ಮನ್ಯಾಗ ಹೆಂಗೆ ನಿಮ್ಮ ಮಕ್ಕಳು ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಒಂದೇ ಥರ ಮಕ್ಕಳದು ಸ್ವಭಾವ ಇರೋದನ್ನೇ ಇಲ್ಲ ನೋಡಿರಿ. ಸ್ವಲ್ಪ ಸ್ವಲ್ಪ ದಿನಕ್ಕೆ ಚೇಂಜಸ್ ಕಾಣಿಸ್ಕೊತಾವ ಸ್ವಭಾವದೊಳಗೆ. ಬಟ್ ಈಗ ಒಂದು ನಾಲ್ಕೈದು ತಿಂಗಳಿಂದ ಮತ್ತು ಸ್ನೇಹನ ಒಂದು ಸ್ವಲ್ಪ ಸ್ವಭಾವ ಆಗಿರ್ಬೋದು, ಮತ್ತು ಆಕಿಗೆ ಇದು ಬೇಕು ಅದು ಬೇಕಂತೇಳಿ ಅದು ಏನಾದರೂ ಸ್ವಲ್ಪ ಥಿಂಗ್ಸ್ಗಳು ಇರ್ತಾವೆ ನೋಡಿರಿ, ಅದೆಲ್ಲನೂ ಕೂಡ ಚೇಂಜಸ್ ಆಗಕತ್ತಿದಾವ. ಸೊ ನಾವು ಮದುವೆಯಾಗಿ ಬರೋವರೆಗೂ ನಮ್ದು ಅಭಿಪ್ರಾಯನ ಕೆಲವೊಂದಿಷ್ಟು ನಡಿಕೊಡ್ತಿದ್ದಿಲ್ಲ ಮನ್ಯಾಗ ಮಮ್ಮಿನೂ. ಬಟ್ ಈ ಮಕ್ಕಳದು ಅವ್ರದ್ದಾಗಿದ್ದ ಅವ್ರು ಹೇಳಿದ್ದ ಆಗ್ಬೇಕು ನೋಡ್ರಿ. ಪಿಲ್ಯಾಗ ಇನ್ನೇನು ಊಟ ಮಾಡಿಸಿ ಕೈ ತೊಳ್ಕೊಬೇಕು ಅನ್ನೋಷ್ಟೊತ್ತಿಗೆ ಯಜಮಾನ್ರು ಬಂದರು. ಸ್ನೇಹಂದನು ಊಟ ಆಗಿತ್ತು ನೋಡ್ರಿ. ಚೆಲ್ಲಿದ್ರು ಅವ್ರು ಅದು ಇದು ಅನ್ನ ಅದೆಲ್ಲ ಚೆಲ್ತಾರಲ್ಲ, ಮತ್ತು ತುಳಿಬಾರ್ದು, ಮತ್ತು ಇಲ್ಲೇ ಊಟ ಮಾಡ್ತೀವಿ, ಇಲ್ಲೇ ಮಲಗ್ತೀವಲ್ಲ, ಹಾಗಾಗಿ ಮತ್ತು ಹಂಗೆ ಮುಸ್ರಿ ಇಟ್ಟು ಮತ್ತು ಹಾಸಿಗೆ ಹಾಸಿದ್ರೆ ಸರಿ ಅನ್ಸಲ್ಲ ಅಂತೇಳಿ. ಮತ್ತು ನಮ್ಮದು ಊಟ ಐತ್ರಿ ಆಲ್ರೆಡಿ. ಅದಾದ್ಮ್ಯಾಗ ಮತ್ತು ಸ್ವಲ್ಪ ಕಸ ಹೊಡ್ದೆ ಸ್ನೇಹ, ಅದೊಂಚೂರು ನೀರು ಹಾಕಿದ್ದೆ ನಾನು, ಅನ್ನ ಜಿಗಿ ಜಿಗಿ ಆಗುತ್ತೆ ನೋಡ್ರಿ ಈಗ ನೆಲದಾಗ. ಮತ್ತು ಅದು ಸ್ವಲ್ಪ ಒರೆಸವ ಅಷ್ಟ್ರ ಪೂರ್ತಕಂತೇಳಿ ಸ್ನೇಹ ಒರೆಸ್ತಿದ್ದಾಳೆ ನೋಡ್ರಿ. ಇತ್ತೀಚೆಗೆ ಸ್ವಲ್ಪ ಮಗಳು ಅಭ್ಯಾಸದ ಕಡೆಗೆ ನಾನು ಜಾಸ್ತಿ ಒತ್ತು ಕೊಡಕತ್ತೀನಿ, ಹಾಗಾಗಿ ಬೇರೆ ಯಾವುದು ಜಾಸ್ತಿ ಕೆಲಸ ಹೇಳಲ್ಲ. ಬಟ್ ಈ ಥರದ್ದೆಲ್ಲ ಮಕ್ಕಳಿಗೆ ಕಲಿಸ್ಕೊಡ್ಬೇಕ್ರಿ. ಒಂದೊಂದು ಸರಿಗ ನಮಗೂ ಹುಷಾರು ತಪ್ತೈತಿ, ಬಟ್ ಇಂಥ ಸಣ್ಣ ಪುಟ್ಟ ಕಸ ಹುಡ್ಗೋದು, ಒಂದು ನಾಲ್ಕು ಚಾದು ಅನ್ನೋದು, ನಾಷ್ಟಾದ್ದು ತಾಟುಗಳು ತೊಳ್ಕೊಳುವಂಥದ್ದು, ಒಂದು ಸ್ವಲ್ಪ ಹಿಂಗೆ ಅಷ್ಟೇ ಬೇಸಿಕ್ ಹಿಂಗೆ ಸ್ವಲ್ಪ ಜಾಸ್ತಿ ಮನೆ ಹಿಂಗತ್ತೆ ಊಟ ಗೀಟ ಮಾಡಿದಾಗ ಹೊಲ್ಸಾಗಿರ್ತದೆ ನೋಡಿರಿ. ಡೀಪಾಗಿ ಒರೆಸ್ಲಿಕ್ಕಂದ್ರೂ ಮೆಲ್ಸೆ ಮೇಲೆ ಮುಸುರಿ ಮುಸುರಿದೆಲ್ಲ ಈ ಥರ ಚೆಲ್ಲಿರುವಂಥದ್ದು ಒರೆಸೋದು ಈ ಥರ ಎಲ್ಲ ಕೂಡ ಇರ್ಬೇಕ್ರಿ. ಬರೇ ಅಭ್ಯಾಸ ಅಂದ್ರೂ ಕೂಡ ಆಗಂಗಿಲ್ಲ ಈಗಿನ ಕಾಲದಾಗ. <laughs> ಸ್ವಲ್ಪ ಸಣ್ಣ ಪುಟ್ಟದ್ದು ಕೆಲಸಗಳು ನಾವು ಹೇಳ್ಕೊಡ್ಬೇಕಾಗ್ತದೆ. ಅದು ಹೆಣ್ಮಕ್ಳು ಇರಲಿ ಗಂಡು ಮಕ್ಳು ಇರಲಿ, ಒಳ್ಳೆಯದು ಕಲಿಸಿದ್ರು ತಿಳ್ಕೊಂಡ್ರು ಕೂಡ. ಮತ್ತು ಈಗೆಲ್ಲ ಗಂಡು ಮಕ್ಳಂದ್ರು ನಾವು ಒಂದೊಂದು ಟೈಮಿಗೆ ಹಾಸ್ಟೆಲ್ಗೆ ಅದೆಲ್ಲ ಹೋಗ್ತಿರ್ತಾರೆ. ಹಾಸ್ಟೆಲ್ದಾಗ ಇರಬೇಕಾದಂಥ ಟೈಮ್ ಓದಕ್ಕೆ ಓದಕ್ಕೆ ಮಾಡಕ್ಕೆ ಹೋಗಿರ್ತಾರಲ್ಲ, ಅಂತೆಲ್ಲೆಲ್ಲ ಅವ್ರಿಗೂ ಹೆಲ್ಪ್ ಆಗುತ್ತೆ. ಬಟ್ ಹೆಣ್ಮಕ್ಳಿಗೂ ಕೂಡ ಯಾವುದಾದ್ರು ಮನೆಗೆ ಅದಕ್ಕೆ ಹೋಗ ಹೋದಾಗ ಬಂದಾಗ ಅವ್ರಿಗೂ ಮುಂದೆ ಲೈಫ್ ಫ್ಯೂಚರ್ದೊಳಗೆ ಮತ್ತು ತಾಯಂದಿರಿಗೆ ಏನಾದರೂ ಸ್ವಲ್ಪ ತೊಂದರೆ ಅಂತ ಆದಾಗ ಅವರು ಸ್ವಲ್ಪ ರೆಸ್ಟ್ ತೊಗೊಳೋಂಥ ಟೈಮ್ದೊಳಗೆ ಹೆಲ್ಪ್ ಮಾಡಿದ್ರೆ ಅವ್ರಿಗೂ ಒಂಥರ ಖುಷಿ ಅಂತ ಅನ್ನಿಸ್ತದೆ, ರಿಲ್ಯಾಕ್ಸ್ ಅಂತ ಅನ್ನಿಸ್ತದೆ. ಮತ್ತು ಹೆಣ್ಮಕ್ಳಿಗೆ ಯಾರು ಬಿಡಿಸ್ಬೇಕು ಹೇಳ್ರಿ, ಹೌದಿಲ್ಲ ರೀ ಫ್ರೆಂಡ್ಸ? ಕೆಲಸನ ತಾಯಂದಿರಿಗೆ ಮಕ್ಕಳೇ ಬಿಡಿಸ್ಬೇಕಾಗ್ತದೆ. ನಾನು ಊಟ ಅದೆಲ್ಲ ಮಾಡ್ದಾದ್ಮ್ಯಾಗ ಒಂಚೂರು ಇಲ್ಲೇ ವಾಕ್ ಮಾಡಿದ್ರೆ ಆಯ್ತಂತೆ ಮಾಡ್ತಾಯಿದ್ದೆ. ಅದಾದ್ಮ್ಯಾಗ ಮತ್ತೆ ಹಾಸಿಗೆ ತೊಗೊಂಡು ಹಾಸ್ಬೇಕಂತ ಹೊರಟಿದ್ದೆ. ಮಗಳಿದ್ರೆ ಮಮ್ಮಿ ನೀನೊಂಚೂರು ವಾಕಿಂಗ್ ಮಾಡು, ಪಪ್ಪ ಹಾಸ್ತಾರಂತ ಕೇಸಿ ಹಾಸಿಗೆನ ತೊಗೊಂಡು ಹೊರಟು ನೋಡ್ರಿ. ಮತ್ತು ನಾನು ಹಂಗೆ ವಾಕ್ ಮಾಡ್ತಾನೆ ಇದ್ದೆ ನೋಡಿರಿ ಫ್ರೆಂಡ್ಸ. ಊಟ ಆದ ತಕ್ಷಣ ಒಂದು ಐದಾರು ರೌಂಡ್ ಹಾಕ್ತೀನಿ. ಕೆಳಗಡೆ ಹೋಗ್ಬೇಕಂತ ಅನ್ಸುತ್ತೆ, ಬಟ್ ಜೋಡುನೇ ಯಾರೂ ಇರಂಗಿಲ್ಲ, ಮತ್ತದು ಅಷ್ಟು ಪೇಷನ್ಸು ಕೂಡ ಇರಂಗಿಲ್ಲ ರೀ. ಊಟ ಆದ ತಕ್ಷಣನೇ ಇಲ್ಲೇ ಸ್ವಲ್ಪ ಅಡ್ಡಾಡಿ ಮುಕ್ಕೊಂಬಿಟ್ರೆ ಸಾಕು, ನಾವು ಸಾಕಪ್ಪ ಅನ್ನಂಗೆ ಆಗಿರ್ತೈತಿ. ದಿನವಿಡೀ ಕೆಲಸ, ವೀಡಿಯೋ, ಪಿಲ್ಲುನ ಸಂಭಾಳಿಸೋದು, ಮತ್ತು ಅಚಾನಕ್ಕಾಗಿ ಯಾರಾದರೂ ಬಂದು ಬಿಟ್ಟಿರ್ತಾರೆ. ಬಟ್ ಒಂದೊಂದು ಸರಿ ವೀಡಿಯೋ ತೊಗೊಳಕ್ಕೆ ಆಗೋದೇ ಇಲ್ಲ, ಯಾಕಂದ್ರೆ ಅವ್ರವ್ರ ಪ್ರೈವೇಸಿಗೆ ನಾವು ರೆಸ್ಪೆಕ್ಟ್ ಕೊಡಬೇಕಾಗ್ತದೆ. ಸೊ ಇವಾಗ ಹಾಗೆ ನಾನು ಊಟ ಮಾಡಿದ ತಕ್ಷಣವೇ ಇನ್ನೂ ಸ್ವಲ್ಪ ವಾಕ್ ಮಾಡಿದ್ರೆ ಆಯ್ತು ಅಂತೇಳಿ, ಯಾಕಂದರೆ ಯಜಮಾನ್ರು ಹಾಸಿಗೆ ಹಾಸ್ತೀನಿ ಅಂದಿದ್ದಾರಲ್ಲ, ಹಾಗಾಗಿ ಅದೊಂದು ಕೆಲಸ ಕಡಿಮೆ ಆಯ್ತು ಅಂತ ಅನ್ಕೋತೀನಿ. ದಿನ ಅವರು ಹಾಸಂಗಿಲ್ಲ ರೀ. ಮತ್ತು ಹಿಂಗೋ ಈ ಥರ ನಾನು ಹೊರಗಡೆ ಇದ್ದಾಗ ಮತ್ತೇನೋ ಒಂದು ಮನ್ಸು ಬಂದಾಗ ಅಷ್ಟೇ ಹಾಸ್ತಾರೆ. ಹೆಂಗೋ ಅಂದ್ರೆ ಒಂದು ಸ್ವಲ್ಪ ಒರ್ಸಿತ್ತು ನೋಡಿರಿ ಪರ್ಶಿನ, ಇನ್ನೊಂದು ಸ್ವಲ್ಪ ತ್ಯಾವ ತ್ಯಾವ ಇರುತ್ತಲ್ಲ ಹಂಗಂತೇಳಿ ಮತ್ತೊಂಚೂರು ಒಣಗಲಿ ಅಂತೇಳಿ ನಾನು ಆ ಗ್ಯಾಪ್ನಾಗ ಹೊರಗಡೆ ಇಲ್ಲಿ ವಾಕ್ ಮಾಡೋಕೆ ಬಂದೆ. ಅದಾದ್ಮ್ಯಾಗ ನೋಡಿರಿ ಇವಾಗ ಮತ್ತೆ ಇನ್ನು ಎಷ್ಟೊತ್ತು ನಾನು ಅಲ್ಲೇ ವಾಕ್ ಮಾಡಿ ಮತ್ತು ಮನೆಗೆ ಬರೋಷ್ಟೊತ್ತಿಗೆ, ಈ ಒಳಗಡೆ ಬರೋಷ್ಟೊತ್ತಿಗೆ ಇನ್ನೂ ಹಾಸಾಕತ್ತಿದ್ರು ಯಜಮಾನ್ರು. ಸ್ವಲ್ಪ ಮಕ್ಳ ಜೊತೆ ಟೈಮ್ ಪಾಸ್ ಮಾಡ್ಕೊತ ಕೂತರು. ಭಾಳ ಖುಷಿ ಆಗತ್ತೆ ರೀ ನನಗೆ ಈ ಥರ ಅವರು ಮನೆಗೆ ಟೈಮ್ ಕೊಡ್ತಾರಲ್ಲ, ಮಕ್ಳ ಜೊತೆಗೆ ಟೈಮ್ ಕೊಡ್ತಾರಲ್ಲ, ಅದು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತದೆ. ಒಂಥರ ಅವರು ನಗಾಡೋದು, ಕುಂದ್ರೋದು, ಮತ್ತು ತ ಅಂದರೆ ಪಿಲ್ಲು ಸ್ನೇಹ ಮತ್ತು ಅವ್ರ ಪಪ್ಪ ಏನೈತೆ ನೋಡ್ರಿ, ಪಿಲ್ಲುಗೆ ಜಾಸ್ತಿ ಕಾಲು ಎಳಿತಾರೆ ಅವರು ಮಾತಾಡೋತ್ನ್ಯಾಗ. ಅದೆಲ್ಲನೂ ಕೂಡ ನೋಡ್ತಾ ಇದ್ರೆ ಒಂಥರ ಸಮಾಧಾನ, ನೆಮ್ಮದಿ ಅಂತ ಅನ್ನಿಸ್ಬಿಡ್ತೈತಿ. ಅದಾದ್ಮ್ಯಾಗ ನೋಡಿರಿ ಅವರು ಕೂಡ ಯಜಮಾನ್ರು ಮಲ್ಕೊಂಡ್ರು, ನಿದ್ದೆ ಮಾಡಿರಲಿಲ್ಲ. ಸುಮ್ಮಂಗೆ ಮಕ್ಳ ಜೊತೆಗೆ ಅದು ಇದು ಮಾಡ್ಕೋತಾ ಹಾಸಿಗೆಗೆ ಮಲ್ಕೊಂಡಿದ್ರು. ಈ ಕಡೆಗೆ ನೋಡಿರಿ ನಾನು ನೈಟ ಮುಸ್ರಿ ಅಂದರೆ ಇದು ಕಾಯಿಪಲ್ಯದ ಕಸ ಏನಿರುತ್ತೆ ನೋಡ್ರಿ, ಕಟ್ ಮಾಡಿರುವಂಥದ್ದು, ಅದನ್ನು ನಾನು ಹೊರಗಡೆ ಹಾಕಲ್ಲ, ನಿಮಗೂ ಕೂಡ ಗೊತ್ತು, ಭಾಳ ಸರಿ ಹೇಳೀನಿ. ಅದನ್ನೆಲ್ಲ ಆ ಕಡೆ ಸರಿಸ್ಕೊಂಡು ಈಗ ಒಂಚೂರು ಹಾಲು ಉಳಿದಿದ್ದು ರೀ ಫ್ರೆಂಡ್ಸ. ನಾನು ಹಾಲನ್ನು ಫ್ರಿಜ್ನಾಗ ಇಡಂಗಿಲ್ಲ, ಪದೇ ಪದೇ ಹೇಳ್ತಿರ್ತೀನಿ. ಈ ಬ್ಯಾಸ್ಗೆ ಒಳಗೆ ಒಂದು ಎರಡರಿಂದ ಮೂರು ಸರಿ ಹಾಲನ್ನು ಕಾಯಿಸ್ಲೇಬೇಕಾಗ್ತದೆ, ಇಲ್ಲಿಗೆ ಹಾಲು ಕೆಡ್ತಾವು. ಹಾಗಾಗಿ ಆ ಕಡೆಗೆ ನಾನು ಹಾಲು ಕೂಡ ಇಟ್ಟೆ. ಮತ್ತು ಅನ್ನ ಚೂರು ಜಾಸ್ತಿನೇ <laughs> ಮಾಡಿದ್ದೆ ರೀ ನಾನು. ನಾಳೆಗೆ ಇವತ್ತು ಇವತ್ತು ಹೆಂಗೆ ಸೂಸ್ಲ ಮಾಡಿದ್ದೆ ಫ್ರೆಂಡ್ಸ. ಮತ್ತು ಅದಾದ್ಮ್ಯಾಗ ನಾಳೆಗೆ ಏನಪ್ಪ ನಾಷ್ಟ ಮಾಡೋದಂತೇಳಿ ಅನ್ನನೇ ಸ್ವಲ್ಪ ಹೆಚ್ಚಿಗೆ ಮಾಡಿದ್ರೆ ಅದನ್ನ ಒಗ್ಗರಣೆ ಹಾಕ್ಬೋದು ಅಂತೇಳಿ ಅನ್ನ ಎಕ್ಸ್ಟ್ರಾ ಮಾಡಿದೆ. ಊಟ ಮಾಡೋತ್ನಾಗ ಯಜಮಾನ್ರು ಅನ್ನಕತ್ತಿದ್ರು, ನಾಳೆಗೆ ಮಾಡ್ತಾಳೆ ನಿಮ್ಮವ್ವ ಈಗ ಚಿತ್ರಾನ್ನ ಒಗ್ಗರಣೆನ ಮಾಡ್ತಾ ಓಡ್, ಅದಕ್ಕೆ ಇಷ್ಟು ಮಾಡಿಟ್ಟ ಒಂದು ಬೊಗಣಿ ಡಬ್ರಿ ತುಂಬ ಅಂತೇಳಿ. ಮತ್ತು ಇನ್ನೂ ಒಂದೊಂದು ಏನು ಮಾಡ್ಬೇಕು ರೀ ಹೆಣ್ಮಕ್ಳಿಗೆ, ಅದೊಂದು ಚಿಂತೆ ನೋಡಿರಿ. ನಾಷ್ಟ ಆದ್ಮ್ಯಾಗ ಡಬ್ಬಿ ಏನು ಮಾಡ್ಬೇಕು, ಪಲ್ಯ ಏನು ಮಾಡ್ಬೇಕು, ಇದಂಕರು ಎಲ್ಲರಿಗೂ ಕೂಡ ದಿನಾ ಕಾಡುವಂಥದ್ದೇ ಆಗಿರ್ತದೆ ನೋಡಿರಿ. ಬೆಳಗ್ಗೆ ಸಾಯಂಕಾಲ ನಾನು ದೀಪ ದೇವ್ರ ಮುಂದೆ ದೀಪ ಹಚ್ಚತ್ನ್ಯಾಗ ಫ್ರೆಂಡ್ಸ ಎಣ್ಣೆ ತುಂಬ ಅಂದ್ರೆ ಮೆಳ್ಳಿ ತುಂಬ ಎಣ್ಣೆ ಹಾಕ್ಬಿಡ್ತೀನಿ. ಸೊ ನಂದ ದಿಗಿ ಚಂದ ಉರುತಾವ ನೋಡ್ರಿ, ಅದೊಂದು ಮನಸ್ಸು ಪ್ರಸನ್ನ ಅನ್ನಿಸ್ತದ, ಇನ್ನಷ್ಟು ಪಾಸಿಟಿವ್ ಎನರ್ಜಿ ಬಂದಂಗೆ ಆಗ್ತದೆ. ಈಗ ಸಣ್ಣ ಉರಿ ಇಟ್ಟಿದ್ದೆ ನೋಡ್ರಿ ನನ್ನ ಹಾಲಿಗೆ, ಹಂಗೆ ಒಂಚೂರು ಜಾಸ್ತಿ ಮಾಡ್ಕೊಂಡೆ. ನಿಂದ್ರಕ್ಕೆ ಬೇಸರ ಆಗ್ಬಿಡ್ತ್ರಿ ಒಮ್ಮೊಮ್ಮೆ, ಅಂದ್ರೆ ಹಾಲಿಗಿಟ್ಟು ಮತ್ತು ಹೊರಗಡೆ ಹೋದ್ರೆ ನಡೀತಿತ್ತು. ಸ್ನೇಹಾಗ ಹಾಲು ಬಂದ್ ಮಾಡಂದ್ರೆ ಮಾಡ್ತಿದ್ಲು, ನನಗೂ ತಲೆಯಾಗಿಲ್ಲ, ಹಾಗೆ ಹೋದೆ. ಮತ್ತು ಅದಾದ್ಮ್ಯಾಗ ಒಮ್ಮೆ ರಾತ್ರಿ ಗ್ಯಾಸ್ ಅದೆಲ್ಲ ಬಂದ್ ಮಾಡೀನಿ ಇಲ್ಲ ಅಂತೇಳಿ ಡೈಲಿ ನೋಡಿ ಮಕ್ಕೊಳೋದು ನಂದು ರೂಢಿ. ಮತ್ತು ಹಾಲು ಕಂಡು ಅಯ್ಯೋ ಇನ್ನೂ ಹಾಲು ಕಾಸಿಲ್ಲಲ್ಲಪ್ಪ ಅಂತೇಳಿ ಫ್ರಿಜ್ದಾಗಿಟ್ರೆ ನಡೀತಿತ್ತು ರೀ. ಬಟ್ ನನಗೆ ಜಾಸ್ತಿ ನನಗೆ ಫ್ರಿಜ್ಜಂದು ಹಾಲು ಯೂಸ್ ಮಾಡೋಕೆ ಇಷ್ಟನೇ ಆಗಂಗಿಲ್ಲ. ನಾನು ಹೊರ್ಗಡೆನೇ ಅದು ನನಗೆ ದೌತ್ ಆದ್ರಾಗಲಕ್ಕ ಕಾಸಿನೇ ನಾನು ಹೊರ್ಗಡೆನೇ ಇಡ್ತೀನಿ ನೋಡಿರಿ. ಈಗ ಹಾಲು ಕೂಡ ಕಾದ್ವು, ಒಂಚೂರು ಜೋರು ಮಾಡಿದ್ನೆಲ್ಲ ಉರಿ, ಹಂಗಂತೇಳಿ ಆ ಕಡೆಗೆಲ್ಲ ಒಂಚೂರು ಕೆಂಪಗದಂಗೆ ಆಯಿತು. ಸೊ ಬೆಳಗ್ಗೆ ಮತ್ತು ಇಬ್ಬರಿಗೂ ಚಹಾ ಪೂರ್ತಿಗೆ ಆಗ್ತಾವೆ ನೋಡಿರಿ ಹಾಲು. ಡೈಲಿ ಅರ್ಧ ಲೀಟ್ರ್ ಹಾಲು ತೊಗೋತೀನಿ ನಾನು. ಅದಾದ್ಮೇಲೆ ಮತ್ತು ಇವಾಗ ಹಾಲು ಕಾಸಿದ ಆದ್ಮ್ಯಾಗ ಮತ್ತು ಪಿಲ್ಲುಗೆ ಮೊಬೈಲ್ ಕೊಟ್ಟೀನಿ ರೀ, ನೋಡಮ್ಮ ವಿಡಿಯೋ ಹೆಂಗೆ ಮಾಡ್ತಾನೆ ಇಲ್ಲ ಅಂತೇಳಿ ಕೊಟ್ಟೆ. ಸೊ ಮಾಡ್ತಾನೆ ನೋಡಿರಿ, ಮೊಬೈಲ್ ಹಿಡ್ಕೊಂಡು ದೂರ ತಗೋ ಕೂತ್ ಅಂದ್ರೆ ಕಾಟದ ಮೂಲೆಯಾಗ ಹೋಗಿ ಕೂತು ಮಾಡಕತ್ತಾನ. ಸೊ ಇವಾಗ ಎಲ್ಲ ಹಾಲು ಗೀಲೆಲ್ಲ ಕಾಸಿದ್ದಾಯ್ತು ನೋಡಿರಿ. ಅದೊಂಚೂರು ಸ್ವಲ್ಪ ಆರ್ಬೇಕ್ರಿ, ಅಂದ್ರೆ ಪೂರಾ ತಣ್ಣಗೆ ಆಗತನ ಬಿಡಲ್ಲ, ಫುಲ್ ತಣ್ಣಗಾಗತನ ಬಿಡೋಕ್ಕೂ ಪೇಷನ್ಸ್ ಇರಂಗಿಲ್ಲ. ಅಂದ್ರೆ ಇಮಿಡಿಯೇಟ್ಲಿ ಹಾಲು ಕಾದ್ಗುಟ್ಟೆನ ಮ್ಯಾಗ ಮುಚ್ಚಬಾರ್ದು, ಅದೊಂಥರ ಹವೆ ಅದಂಗಾಗಿ ಒಮ್ಮೊಮ್ಮೆ ಕೆಡೋ ಚಾನ್ಸು ಇರುತ್ತಲ್ಲ. ಸೊ ಹಾಗಾಗಿ ಇವಾಗ ಏನೈತೆ ನೋಡಿರಿ ನಮ್ಮ ಡೈಲಿ ರೂಟೀನ. ಸ್ವಲ್ಪ ಕೂದಲ ಫ್ರೀ ಬಿಟ್ಟಿರ್ತೀನಿ, ಇಲ್ಲಿಕಂದ್ರೆ ತುರ್ಬದೆಲ್ಲ ಕಟ್ಟಿರ್ತೀನಿ. ಅದು ಮಲ್ಕೊಳತ್ನ್ಯಾಗ ವೈನ್ ಆಗಂಗಿಲ್ಲ ರೀ ಫ್ರೆಂಡ್ಸ್, ಅದು ಒಂಥರ ಒತ್ತಿದಂಗೆ ಆಗ್ತದೆ ಕೂದಲು ಅದೆಲ್ಲನೂ, ನಿದ್ದೆನೂ ಬರೋಂಗಿಲ್ಲ. ಹಾಗಾಗಿ ಮತ್ತೆ ನಾನು ಜಡಿಯನ್ನು ಎಣ್ಕೊಂಬಿಡ್ತೀನಿ. ಜಡಿ ಎಣ್ಕೊಂಡು ಇದಂಕರ್ ನನಗೆ ಬೇಕಾ ಬೇಕು ನೋಡಿರಿ ತಲೆಗೆ. ಒಟ್ಟು ಚಾಟ್ ಇರ್ಬೇಕು ನನಗೆ, ಕಿವಿಗೆಲ್ಲ ಚಾಟ್ ಇರಬೇಕು, ಇಲ್ಲಿಕಂದ್ರೆ ನಿದ್ದೆನೇ ಬರಲ್ಲ. ಇದು ರೂಢಿ ನನಗೆ ಹಳೆ ಮನೆಗಿದ್ದಾಗ ಇರಲಿಲ್ಲ ರೀ. ಏನು ಬಾಡ್ಗೆ ಮನೆಗೆ ಬಂದ್ವಿ ನೋಡಿರಿ, ಇಲ್ಲಿ ಬಂದ್ಮ್ಯಾಗ ಇದು ರೂಢಿ ಆಗಿಬಿಟ್ಟೈತಿ. ವಾತಾವರಣ ಇಲ್ಲಿ ಚೇಂಜ್ ಐತಲ್ಲ, ಸೊ ಇಲ್ಲಿ ಬಂದ್ಮ್ಯಾಗ ಇದು ರೂಢಿ ಹಾಕ್ಕೊಂಡೀನಿ. ಅದು ಇನ್ನೂ ಹೋಗೋವಲ್ತು ನೋಡಿರಿ. ನೋಡ ಮಸ್ತ್ ನಮ್ಮ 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 ಮನೆಗೆ ಹೋದ್ಮ್ಯಾಗ ಈ ರೂಢಿ ತಪ್ಪುತ್ತೆ ಏನೋ ನೋಡೋಣಂತ. ಬಟ್ ಮಗನೂ ಕೂಡ ವಿಡಿಯೋ ಮಾಡ್ತಿದ್ದಾನ. ನಮ್ಮ ಯಜಮಾನ್ರು ಅದೇ ನಗ್ತಾಯಿದ್ರು. ಸೊ ಅವ್ವ ಮಗ ಇದೇ ಮಾಡಿರಿ ನೀವು ಮಸ್ತಾಗಿ ಅಂಥೇಳಿ. ಅದಕ್ಕೆ ನೀರ ಮಾಡಲ್ಲ ಬಿಡಪ್ಪ, ಸಪೋರ್ಟ ಮಕ್ಳಾರ ಮಾಡ್ತಾರೆ, ಅವ್ರು ಅದಾರ ಅಂತೇಳಿ ನನ್ನ ಚಾನಲ್ ನಡಿತೈತಿ, ಅವರಾದ್ರೂ ಮಾಡ್ತಾರೆ ಬಿಡ್ರಿ ಅಂತ ಕೇಸಿ ಅದೇ ಮಾತಾಡ್ತಾ ಇದ್ದೆ ಯಜಮಾನ್ರ ಜೊತೆಗೆ. ಊಟದೆಲ್ಲ ಆಯಿತು, ಸ್ವಲ್ಪ ವಾಕದೆಲ್ಲ ಮಾಡಿ ಬಂದೆ ನೋಡಿರಿ. ಸೊ ಬೇಸಿಗೆ ಎಲ್ಲ ಮತ್ತು ಬಾಯಾರಿಕೆ ಆದಂಗೆ ಆಯಿತು, ಹಾಗಾಗಿ ಮತ್ತೊಂದು ಗ್ಲಾಸ್ ನೀರು ಕುಡಿದೆ. ಒಂಥರ ಖುಷಿ ಅನ್ಸುತ್ತೆ ನೋಡಿರಿ ನೀರು ಹೊರಗಡೆ ನಿಂತು ಆ ಥರ ವಾತಾವರಣ ಎಲ್ಲ ನೋಡ್ತಾ ನೇಚರ್ದೊಳಗೆ ನೀರು ಕುಡಿಯೋದು. ಅದ್ರಾಗ ಮಣ್ಣಿನ ಗಡಿಗೆ ಒಳಗೆ ತಣ್ಣಗಾಗಿರುವಂಥ ನೀರು. ಸೊ ಏನಪ್ಪ ಅಂದ್ರೆ ಫ್ರಿಜ್ನಾಗಿನ ನೀರ್ಕಿನ್ನ ಅರ್ವೆ ನೀರು ಭಾಳ ಟೇಸ್ಟಿಯಾಗಿರ್ತವೆ, ಬೇಕಾದ್ರೆ ನಿಮ್ಗೆ ಗೊತ್ತಿರ್ಬೋದು ಅಂತ ಅನ್ಕೋತೀನಿ. ಸೊ ಹೊರ್ಗಡೆದು ಕೂಡ ನಾನು ಲೈಟ್ ಬಂದ್ ಮಾಡಿದೆ. ಇವಾಗ ಹಾಲ್ದಂದು ಲೈಟ್ ಬಂದ್ ಮಾಡಿದೆ. ಅದಾದ್ಮ್ಯಾಗ ಮತ್ತು ಸೊ ಹಾಲು ಮ್ಯಾಗ ನೋಡ್ರಿ, ಹಾಲು ಕೂಡ ಸ್ವಲ್ಪ ಆರ್ದಂಗೆ ಆದವು. ಈಗ ಅದ್ರ ಮ್ಯಾಗ ಒಂದು ತಾಟ ಮುಚ್ಚಿಬಿಡ್ತೀನಿ ನೋಡಿರಿ. ಸೊ ಎಲ್ಲ ರಾತ್ರಿದೆಲ್ಲ ಕೆಲಸನ ಆಯ್ತು ನೋಡಿರಿ. ಓಕೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್ ಎಲ್ರಿಗೂ.